ಮ್ಯಾಮ್, ತುಂಬಾ ಖುಷಿ ಇದೆ. ನಾನು ಮೂವಿ ನೋಡಿರಲಿಲ್ಲ, ಕಟ್ ಕಟ್ ಸೀನ್ಸ್ ನೋಡಿದ್ದೆ ಅಷ್ಟೇ. ಹೀಗೆ ಮೂವಿ ನೋಡಿದ್ದು ತುಂಬಾ ಖುಷಿ ಆಯ್ತು. ಅಂಡ್ ರೆಸ್ಪಾನ್ಸ್ ಏನ್ ಸಿಗ್ತಿದೆ, ಎಲ್ಲ ಬಂದು ವಿಶ್ ಮಾಡಿ ಹೋಗ್ತಿದ್ರೆ, ಇದೊಂದು ತುಂಬಾ ಇಷ್ಟ ಆಗ್ತಿದೆ ನನಗೆ. ಅಂಡ್ ಮೊದಲನೇ ಪ್ರಯತ್ನನೇ ಒಂದು ಎಕ್ಸ್ಟೆಂಡ್ ಅಲ್ಲಿ ಅಚೀವ್ ಮಾಡಿದೀನಿ ಅಂತ ಒಂದು ಖುಷಿ ಇದೆ. ಅಂಡ್ ಫಸ್ಟ್ ಡೇ ಹೌಸ್ಫುಲ್ ಬೇರೆ, ಖುಷಿ ಇದೆ ಮ್ಯಾಮ್.
ಆಕ್ಚುಲಿ ಎಲ್ಲರೂ ರಿವ್ಯೂ ಹೇಳ್ಬೇಕಾದ್ರೆ ತುಂಬಾ ಖುಷಿ ಆಯ್ತು ನನಗೆ. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಬಂದಿರೋದು. ಯಾಕಂದ್ರೆ ನಾನೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ನನಗೆ ಇಷ್ಟ ತನಕ ತೋರಿಸಿರ್ಲಿಲ್ಲ ಮೂವಿನ. ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಚೆನ್ನಾಗಿ ಬಂದಿದೆ. ಎಲ್ಲರೂ ಚೆನ್ನಾಗಿ ಹೇಳ್ತಾ ಇದ್ದಾರೆ. ನನ್ನ ಇಡೀ ಫ್ಯಾಮಿಲಿ ಹ್ಯಾಪಿ ಆಗಿದ್ದಾರೆ. ಆಕ್ಷನ್ ಸೀಕ್ವೆನ್ಸ್ ಆಗಲಿ, ಬೇರೆ ಎಲ್ಲ ಸೀಕ್ವೆನ್ಸ್ಗಳು ಚೆನ್ನಾಗಿ ಬಂದಿದೆ. ಸೊ ಪ್ಲೀಸ್ ಎಲ್ಲರೂ ಕೂಡ ನಮ್ಮ ಚಿತ್ರ ಓಂ ಶಿವಮ್ನ ಪ್ಲೀಸ್ ದಯಮಾಡಿ ಥಿಯೇಟ್ರಿಗೆ ಬಂದು ನೋಡಿ. ನಾವಿಬ್ರು ಹೊಸಬ್ರು, ಪ್ಲೀಸ್ ನಮಗೆಲ್ಲ ಆಶೀರ್ವಾದ ಮಾಡಿ. ಏನಾದ್ರು ತಪ್ಪಿದ್ರೆ ಹೇಳಿ, ಚೆನ್ನಾಗಿದ್ರೆ ಪ್ಲೀಸ್ ನಮಗೆ ಪ್ರೋತ್ಸಾಹ ಕೊಡಿ. Thank you so much, thank you.
Ma'am, ಒಂದು ನರಸಿಂಹ ಮಾಸ್ಟರ್ ಮಾಡಿದರೆ, ಇನ್ನೊಂದು ಗೌರವ್ ವೆಂಕಟೇಶ್ ಮಾಸ್ಟರ್, ಆಮೇಲೆ ವೇಲು ಮಾಸ್ಟರ್ ಅಂತ ಮ್ಯಾಮ್. ಅಂಡ್ ಎಲ್ಲ ಟ್ರೈನ್ ಅಪ್ ಮಾಡಿ ನಾನೊಂದು 8 ಮಂತ್ಸ್ ಟ್ರೈನಿಂಗ್ ತಗೊಂಡೆ. ಅದಾದ್ಮೇಲೆ shooting sir. Thank you so much.
ಡೈರೆಕ್ಟ್ರು ಧೈರ್ಯ ಮಾಡಿ, ಪ್ರೊಡ್ಯೂಸರು ಧೈರ್ಯ ಮಾಡಿ, ಆಮೇಲೆ ಹೀರೋ ಹೊಸಬ ಅನ್ನೋದು ಬಿಟ್ರೆ ಇನ್ನು ಎಲ್ಲರೂ ಕೆಲಸ ಮಾಡಿರೋರೆ, ಹೆಸರಿರುವಂಥವ್ರು ಎಲ್ಲರನ್ನು ತೂಗ್ಸಿದ್ದಾರೆ. ಡೈರೆಕ್ಟರ್ ಅಂದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಅದು ಅವ್ರು ಕೊಟ್ಟಿದ್ದ ಬಡ್ಜೆಟ್ ಅಲ್ಲಿ ಮೂವಿನೂ ಚೆನ್ನಾಗಿ ಬಂದಿದೆ, ಕಥೆನೂ ತುಂಬಾ ಚೆನ್ನಾಗಿದೆ, ಪ್ರತಿ ಒಂದು ಪಾತ್ರಕ್ಕೂ ಇಂಪಾರ್ಟೆನ್ಸ್ ಇದೆ. ಮತ್ತೆ ನಮ್ಮ ಹೀರೋ ಹೊಸದಾಗಿ ಇದು ಫಸ್ಟ್ ಸಿನಿಮಾ ಅಂತ ಅನಿಸ್ಲಿಲ್ಲ, ನನ್ಗೆ ತುಂಬಾ ಖುಷಿ ಆಯ್ತು. ನಮ್ಮ ಹೀರೋಯಿನ್ ಅಷ್ಟೇನೆ, ಒಂದು ಧೈರ್ಯವಾಗಿ ಇರ್ಬೇಕಾದಂತ ಒಂದು ಹೆಣ್ಮಕ್ಳಿಗೆ ಏನ್ ಧೈರ್ಯ ಇರ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದಾಳೆ. ಮತ್ತೆ ನನ್ನ ಪಾತ್ರ, ನಾವು ದೊಡ್ಡವರಾಗಿ ಒಳ್ಳೇದನ್ನ ಬಯಸ್ತೀವಿ ಹೌದು, ಆದ್ರೆ ಕೆಲವು ಟೈಮು ನಾವು ಕುರುಡ್ರಾಗ್ಬಿಡ್ತೀವಿ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಆದ್ರೆ ಫಸ್ಟು ಮಕ್ಳಿಗೆ ಹೇಳುವಾಗ ನಾವು ಒಂದಷ್ಟು ತಿಳ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಏನೇನ್ ಆಗ್ಬೋದು ಅನ್ನೋದು ನಿಜವಾಗ್ಲೂ ಈ ಸಿನಿಮಾ ನೋಡಿ ತಿಳ್ಕೊಬೇಕು. ನಾನು ಒಂದು ನಿಮಿಷ ಆಕ್ಟ್ ಮಾಡಿದ್ರು ಕೂಡ ನಾನು ಮರ್ತ್ಬಿಟ್ಟು ನನ್ನ ಕ್ಯಾರೆಕ್ಟರ್ ಮೇಲೆ ನಾನು ಫೋಕಸ್ ಮಾಡ್ಕೊಂಡು ಒಂದು ಆಡಿಯನ್ಸ್ ತರ ನೋಡಿದೆ. ಓವರ್ ಆಲ್ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಮತ್ತೆ ಹೌಸ್ಫುಲ್ಲು, ಜನ ಎಂಜಾಯ್ ಮಾಡ್ತಿದ್ದಾರೆ ಸೀನ್ಗೆ, ಒಂದೊಂದು ಡೈಲಾಗುಗೂ. ನನ್ಗೆ ಎಷ್ಟು ಖುಷಿ ಆಯ್ತಂದ್ರೆ, ದಯವಿಟ್ಟು ಅಭಿಮಾನಿ ದೇವ್ರುಗಳೇ ಥಿಯೇಟ್ರಿಗೆ ಬಂದು ಫ್ಯಾಮಿಲಿ ಎಲ್ಲ ಕೂತು ನೋಡಿ, ಒಬ್ಬೊಬ್ರು ನೋಡುವಂಥ ಸಿನಿಮಾ ಇದು, ಒಬ್ರಿಗೆ ಮಾತ್ರ ಮೀಸಲಾಗಿದ್ದಲ್ಲ. ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ, ಇವತ್ತೇನು ಯಶಸ್ವಿ ನೋಡ್ತಾ ಇದ್ದೀವಿ, ದಯವಿಟ್ಟು ಮುಂದಕ್ಕೂ ಈ ಸಿನಿಮಾ ಹೌಸ್ಫುಲ್ ಆಗಿ ಚೆನ್ನಾಗಿ ಓಡಿ ಇನ್ನೂ ಒಂದು 10 ಸಿನಿಮಾ ಮಾಡುವಂಥ ಶಕ್ತಿ ನೀವು ನಮಗೆ ಕೊಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. Thank you.
Actually ನಾನು ಇವತ್ತೇ ನೋಡಿದ್ದು ಫಸ್ಟು. ನನಗೆ ತುಂಬ ಖುಷಿ ಆಯಿತು, ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಿಮಗೆ ಹೇಗೆ ಅನ್ನಿಸ್ತು ನನ್ನ ಪರ್ಫಾರ್ಮೆನ್ಸ್? ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಫಸ್ಟ್ ಶೋನೇ ಹೌಸ್ಫುಲ್ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಯಾವತ್ತೂ ಈ ಥರ ಆ್ಯಕ್ಷನ್ ಸೀಕ್ವೆನ್ಸ್ ಮಾಡಿರಲಿಲ್ಲ ನಾನು. ಮಾಡಿರೋದಕ್ಕೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು ನನಗೆ.
ಹಾಂ, ಇಲ್ಲ, ತುಂಬ ಖುಷಿ ಆಯಿತು. Om Shivam first show ನೋಡಿದ್ವಿ ವೀರೇಶಲ್ಲಿ. ಹೀರೋ ಆ್ಯಕ್ಟಿಂಗ್ ಆಗಿರ್ಬೋದು, ಹೀರೋಯಿನ್ ಆ್ಯಕ್ಟಿಂಗ್ ಆಗಿರ್ಬೋದು, ಅಪೂರ್ವ ಮೇಡಮ್ ಅವರ ಆ್ಯಕ್ಟಿಂಗು, ಕಾಕ್ರೋಚ್ ಸುಧಿ ಅವರ ಆ್ಯಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. ಒಂದು ಒಳ್ಳೆ ಕತೆನ ಎಷ್ಟು ಒಂದು ಒಂದು ಇರುವಂಥ ಬಜೆಟಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಲ್ಲಿ ಎಂಗೇಜಿಂಗ್ ಪಾಯಿಂಟ್ ತುಂಬ ಚೆನ್ನಾಗಿತ್ತು. ಜನ ಚಪ್ಪಾಳೆ ಹೊಡಿತಿದ್ರು, ಸಿಳ್ಳೆ ಹೊಡಿತಿದ್ರು, ಅದು ನೋಡ್ತಿದ್ದಂಗೆ ಖುಷಿ ಆಗ್ತಿತ್ತು. ಸೊ ಇದು ಈ ರಿವ್ಯೂ ಆದಷ್ಟು ಜನಕ್ಕೆ ರೀಚ್ ಆಗಬೇಕು, ಆದಷ್ಟು ಜನ ಬಂದ್ಬಿಟ್ಟು ಓಂ ಶಿವಂ ಮೂವಿ ನೋಡುವಂಗೆ ಆಗಬೇಕು. ಬನ್ನಿ ಎಲ್ಲರೂ ಕನ್ನಡ ಮೂವಿನ ಕನ್ನಡ ಥಿಯೇಟ್ರಲ್ಲೇ ನೋಡಿ. ಮೂವಿ ಚೆನ್ನಾಗಿದೆ, ನೀವು ಕೂಡ ಎಂಜಾಯ್ ಮಾಡಿ.